ಈ ಕಡೆ ಗೌತಮ್ ಅವ್ರ ತಾಯಿನ ಮನೆಗೆ ಕರ್ಕೊಂಬರ್ತಾನೆ. ಆಗ ಅಜ್ಜಿ ಬಾಗಿಲಲ್ಲಿ ನಿಂತಿರ್ಬೇಕಾದ್ರೆ, ಗುಂಡ ಇವಳು ಇವಳು ನಮ್ಮ ಭಾಗ್ಯ ಅಲ್ವನೋ ಅಂತ ಹೇಳಿದಾಗ, ಹೌದು ಅಜ್ಜಿ, ಇವರು ನಮ್ಮಮ್ಮನೇ ಅಂತ ಹೇಳ್ತಾನೆ. ಹಾಗೆ ಇಲ್ಲಿ ಇದ್ದಾಳಲ್ಲ ಇವಳು ನನ್ನ ತಂಗಿ ಸುಧಾ ಅಂತ ಹೇಳಿ ಪರಿಚಯ ಮಾಡಿ ಕೊಡ್ತಾನೆ. ಮತ್ತು ಇವ್ರಿಗೆ ಏನಾಗಿಲ್ಲ, ಇವ್ರು ಚೆನ್ನಾಗಿದ್ದಾರಾ ಅಂತ ಹೇಳಿ ಕೇಳಿದ್ದಕ್ಕೆ, ಹೌದು ಅಜ್ಜಿ, ನಮ್ಮಮ್ಮ ಹಾಗೆ ನನ್ನ ತಂಗಿ ಇಬ್ಬರು ಚೆನ್ನಾಗಿದ್ದಾರೆ, ಭೂಮಿಕನಿಂದ ನಮ್ಮಮ್ಮ ನಮ್ಮ ತಂಗಿ ಸಿಕ್ಕಿದ್ರು ಅಜ್ಜಿ ಅಂತ ಹೇಳಿ ಖುಷಿಯಾಗಿ ಹೇಳ್ತಾನೆ. ಆಗ ಮನೆಯವರೆಲ್ಲ ತುಂಬ ಖುಷಿ ಪಡ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ ಅವರು, ಒಂದು ನಿಮಿಷ ಇಲ್ಲೇ ಇರಿ, ಯಾರೂ ಮನೆ ಒಳಗಡೆ ಬರಬೇಡಿ ಅಂತ ಹೇಳಿದಾಗ ಗೌತಮ್ ಅವರು, ಯಾಕೆ ಭೂಮಿಕಾ ಅವರೇ, ಏನಾಯಿತು, ಯಾಕೆ ಬರಬಾರ್ದು ಅವರು? ಎರಡನೇ ಸತಿ ಮನೆಯೊಳಗಡೆ ಬರ್ತಾ ಇದ್ದಾರೆ, ಹಾಗೆ ಹೇಗೆ ಕರ್ಕೊಳ್ಳೋದು, ಆರತಿ ಮಾಡಿ ಕರ್ಕೊಳ್ಳೋಣ ಅಂತ ಹೇಳಿ, ಬಾ ಮಲ್ಲಿ ಹೋಗೋಣ ಅಂತ ಹೇಳಿ ಮನೆಯೊಳಗಡೆ ಹೋಗಿ ಇಬ್ಬರು ಆರತಿ ತಟ್ಟೆ ರೆಡಿ ಮಾಡಿಕೊಂಡು ಮಲ್ಲಿ ಹಾಗೆ ಭೂಮಿಕಾ ಇಬ್ಬರು ಆರತಿ ಮಾಡಿ ಮನೆಯೊಳಗಡೆ ಕರ್ಕೊತಾರೆ. ಕಿಚನ್ನಿಂದ ರೂಮಿಗೆ ಬಂದು, ಅಕ್ಕ ಇಲ್ಲಿ ಒಂದು ದೊಡ್ಡ ತೊಂದರೆ ಆಗಿದೆ ಅಂತ ಹೇಳಿದ್ದಕ್ಕೆ, ಯಾಕೋ ಏನಾಯಿತೋ, ಯಾಕೋ ಹೀಗೆ ಕೂಗಾಡ್ತಾ ಇದೀಯಾ? ನಾನು ಕೂಲಾಗಿ ರೆಡಿ ಆಗ್ತಾಯಿದ್ದೀನಿ, ಒಂದಿನನಾದ್ರು ನೆಮ್ಮದಿಯಾಗಿ ಇರಕ್ಕೆ ಬಿಡ್ತೀಯಾ? ದಮಯಂತಿ ಬಂದ್ಲಾ? ನಾನು ಜ್ಯೂಸ್ ತರಕ್ಕೆ ಕೇಳಿದ್ದೆ. ಅಯ್ಯೋ ಅಕ್ಕ, ಭಾಗ್ಯ ಬಂದಿದ್ದಾಳೆ ಅಂದ ತಕ್ಷಣ ಶಕುಂತಲಾ ಅವರು ಶಾಕ್ ಆಗ್ತಾರೆ. ಏನು, ಭಾಗ್ಯ ಬಂದಿದ್ದಾಳ? ಏನು ಇನ್ನೊಂದು ಸತಿ ಹೆಸರು ಹೇಳು. ಹೌದಕ್ಕ, ಭಾಗ್ಯ ಬಂದಿದ್ದಾಳೆ ಅಂತ ಹೇಳಿದಾಗ, ಏನು ಯಾವ ಭಾಗ್ಯ ಬಗ್ಗೆ ನೀನು ಹೇಳ್ತಾ ಇದೀಯಾ ಅಂದಾಗ, ಗೌತಮ್ ತಾಯಿ ಭಾಗ್ಯ ವಾಪಸ್ ಬಂದಿದ್ದಾಳೆ, ಹಾಗೆ ಅವ್ರ ಜೊತೆ ಅವ್ರ ತಂಗಿ ಸುಧಾನು ಬಂದಿದ್ದಾಳೆ ಅಂತ ಹೇಳಿದ ತಕ್ಷಣ ಈ ಕಡೆ ಶಕುಂತಲಾ ಅವರು ಶಾಕ್ ಆಗ್ತಾರೆ. ಏನು ಹೇಳ್ತಾ ಇದೀಯ ನೀನು, ಇಷ್ಟು ವರ್ಷ ಇಲ್ಲದೆ ಇರೋಳು ಈಗ ಬಂದಿದ್ದಾಳ? ಹಾಂ, ಈ ಮನೇಲಿ ನೋಡಿದಾಗಲೇ ನಾನು ತಪ್ಪು ಮಾಡಿಬಿಟ್ಟೆ ಅನಿಸುತ್ತೆ, ಇಲ್ಲೇ ಇದ್ದರೆ ಸುರಕ್ಷಿತವಾಗಿರ್ತಾಳೆ ಅಂತ ಹೇಳಿ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ಆ ಗೌತಮ್ ಬೇರೆ ಮನೆ ಕರ್ಕೊಂಬಂದಿದ್ದಾನೆ, ಇನ್ಮೇಲೆ ಈ ಅಧಿಕಾರ ಆಸ್ತಿ ಎಲ್ಲ ಅವಳ ಪಾಲಾಗೋಗುತ್ತೆ, ಏನು ಮಾಡಲಿ ಅಂತ ಹೇಳಿ ಈ ಕಡೆ ಶಕುಂತಲಾ ಅವರು ತುಂಬ ಟೆನ್ಷನ್ ಮಾಡಿ ಕೊಳ್ತಾ ಇರ್ತಾರೆ. ಅಲ್ಲದೆ ನನ್ನನ್ನೇನಾದರೂ ಅವಳು ಗುರ್ತಿಡಿದು ಅವಳ ಜೀವನದಲ್ಲಿ ಏನಾಗಿತ್ತು, ಅವಳು ಕಾಣೆ ಆಗೋಕ್ಕೆ ನಾನೇ ಏನಾದ್ರು ಕಾರಣ ಅಂತ ಹೇಳಿ ಗೊತ್ತಾಗೋಗ್ಬಿಟ್ರೆ ಏನು ಮಾಡೋದು ಗೌತಮ್ಗೆ ಅಂತ ಹೇಳಿ ಈ ಕಡೆ ತುಂಬ ಟೆನ್ಷನ್ ಆಗಿರ್ತಾಳೆ. ಈ ಕಡೆ ಗೌತಮ್ ಅವರು, ಬಾ ಅಮ್ಮ, ನಿನಗೆ ಮನೆಯೆಲ್ಲ ತೋರಿಸ್ತೇನೆ, ಹಾಗೆ ನಿಮಗೆ ಮುಖ್ಯವಾದವರ ಒಬ್ಬರನ್ನ ತೋರಿಸಬೇಕು ಬಾ ಅಂತ ಹೇಳಿ ಈ ಕಡೆ ಶಕುಂತಲಾ ಅವರ ರೂಮಿನ ಹತ್ತಿರ ಕರೆದುಕೊಂಡು ಹೋಗ್ತಾ ಇರ್ತಾನೆ. ಜೊತೆಗೆ ಸೀದಾ ರೂಮಿಗೆ ಕರ್ಕೊಂಬರ್ತಾನೆ. ಅಮ್ಮ ಇಲ್ಲಿ ನೋಡಿ, ನಿಮಗೊಂದು ಸರ್ಪ್ರೈಸ್ ಅಂದ ತಕ್ಷಣ ಶಕುಂತಲಾ ಅವರು ಏನಪ್ಪ ಅಂತ ಹೇಳಿ ತಿರುಗಿದ ತಕ್ಷಣ ಭಾಗ್ಯನ ನೋಡಿ ಹಂಗೆ ಗಾಬರಿ ಆಗ್ತಾರೆ. ಭಾಗ್ಯನ ಅಷ್ಟೇ ಈ ಕಡೆ ಶಕುಂತಲನ್ನ ನೋಡಿ ತುಂಬ ಭಯಪಡುವುದಕ್ಕೆ ಶುರು ಮಾಡ್ತಾರೆ. ನೀನು ನೀನು ಅಂತ ಕೇಳಿದ್ದಕ್ಕೆ ಗೌತಮ್ ಅವರು, ಅಮ್ಮ ಇವ್ರು ನಮ್ಮ ಚಿಕ್ಕಮ್ಮ, ಇವರು ಇವತ್ತು ನಾನು ಇಷ್ಟು ಚೆನ್ನಾಗಿದ್ದೀನಿ, ಈ ನಿಮ್ಮ ಗುಂಡು ಜೀವಂತವಾಗಿ ಇಷ್ಟು ಬೆಳೆಯೋಕ್ಕೆ ಕಾರಣನೇ ಅವರು, ಅವರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋಕ್ಕಿಂತ ತುಂಬ ಚೆನ್ನಾಗಿ ನನ್ನ ನೋಡ್ಕೊಂಡಿದ್ದಾರೆ, ನನ್ನ ಸಾಕಿದ್ದಾರೆ ಅಂತ ಹೇಳಿ ಶಕುಂತಲ ಬಗ್ಗೆ ಒಳ್ಳೆ ಮಾತು ಹೇಳಬೇಕಾದ್ರೆ ಭಾಗ್ಯ ಅವರು ಇಲ್ಲ ಇಲ್ಲ ಇಲ್ಲ, ಇವಳು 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 ಅಂತ ಹೇಳಬೇಕಾದ್ರೆ ಈ ಕಡೆ ಶಕುಂತಲನಿಗೆ ತುಂಬ ಭಯವಾಗುತ್ತೆ. ಇವಳು ಎಲ್ಲ ನನ್ನ ವಿಚಾರ ಹೇಳ್ಬಿಡ್ತಾಳ ಹೇಗೆ ಅಂತ ಹೇಳಿ ತುಂಬ ಭಯಪಡ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದಿನ ಸಂಚಿಕೆಗಳಲ್ಲಿ ಶಕುಂತಲಾ ಅವರ ನಿಜ ಬಣ್ಣ ಭಾಗ್ಯ ಎಲ್ಲರ ಮುಂದೆ ಬಯಲು ಮಾಡ್ತಾಳ ಅಥವಾ ಭಾಗ್ಯನ ಎದುರಿಸಿ ಬಾಯಿ ಮುಚ್ಚಿಕೊಂಡು ಇರುವ ಹಾಗೆ ಮಾಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಭೂಮಿಕಾ ಹೇಗಾದರೂ ಮಾಡಿ ಎಲ್ಲ ಸತ್ಯವನ್ನು ಬಯಲು ಮಾಡುತ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.